ಕರ್ನಾಟಕದಾದ್ಯಂತ ನೂರಕ್ಕೂ ಹೆಚ್ಚು ಉಚಿತ ಆರೋಗ್ಯ ಶಿಬಿರವನ್ನು ನಡೆಸಿರುವ ನಮ್ಮ Basava Acu Academy ಇದೇ ಜನವರಿ ಇಪ್ಪತ್ನಾಲ್ಕರಂದು ಅಭಿನವ ಶಂಕರಾಲಯ, ಫೋರ್ಟ್ ಮೊಹಲ್ಲಾ, ಶಂಕರಮಠ, ನಟರಾಜ ಕಾಲೇಜ್ ಹತ್ತಿರ, ಮೈಸೂರು ಇಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನ ಆಯೋಜಿಸಲಾಗಿದೆ. Colour therapy, seed therapy, auricular therapy ಹಾಗೂ Accupressure ಮೂಲಕ ಚಿಕಿತ್ಸೆಯನ್ನ ನೀಡಲಾಗುತ್ತದೆ. ಹಾಗೂ ಇಲ್ಲಿ ನಮ್ಮ ಬಸವ ಆಕ್ಯೂ ಅಕಾಡೆಮಿಯ ಮುಖ್ಯಸ್ಥರು ಹಾಗೂ ನಾಡಿ ಸ್ವರದ ಸಂಶೋಧಕರಾದ Dr. Basavaraj K ಇವರ Colortherapy ಪುಸ್ತಕ ಕೂಡ ಲಭ್ಯ ಇದೆ. ಇಲ್ಲಿ ನಮ್ಮ ಸ್ಥಳೀಯ ಹೀಲರ್ಗಳಾದ Gayatri Raj N G, Poornima G Ananth, Bhaskar M, Vasanthakumari R, Hemalatha S, Savitri Gopinath, Geetha Sharath, Subrahmanya, Suresh, Shilpashree, Jagadish M J, Kavitha H B, Chitra Madhusudan, Bhagyalakshmi N C, Champaka, Usha, Lokanath, Shweta M N, Kavya Bharath, Vishwanath M, Sushma A R ಇವರುಗಳ ನೇತೃತ್ವದಲ್ಲಿ ನಡೆಸಲಾಗುತ್ತದೆ. ಈ ಮದ್ದುರಹಿತ ಚಿಕಿತ್ಸಾ ಅಭಿಯಾನಕ್ಕೆ ಹೆಚ್ಚು ಜನರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ Basava Acu Academy ಪರವಾಗಿ ವಿನಂತಿ.